ಅಣ್ಣ ಬಾಣ ಇಲ್ಲಿ.
ಬನ್ನಿ ಬನ್ನಿ ಬಾಣ.
ಇಲ್ಲ,
ಅಣ್ಣ, ಹಿಂದೆಯಿಂದ ಹಾಕ್ತಾರಲ್ಲ, ಹಿಂದೆ ಹಿಂದೆಯಿಂದ ಬನ್ನಿ.
ಇಲ್ಲ, ಇಲ್ಲ. ಪರವಾಗಿಲ್ಲ. ಓಪನ್ ಆಗಿದೆಯಾ ಮುಂದೆ?
ಓಪನ್ ಆಗಿದೆ, ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದೆಯಾ?
ನೋಡಿ ನೋಡಿ, ದರ್ಶನ್ ಅವರು ಎಷ್ಟು ಶಾಂತಿಯುತವಾಗಿ ಅಂಬರೀಷ್ ಅವರ ಸಮಾಧಿ ಹತ್ರ ಹೋಗಿ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ವಿಶೇಷವಾಗಿ. ಆ್ಯಕ್ಚುಲಿ ಅವರು ಪ್ರತಿ ವರ್ಷವೂ ಮಧ್ಯರಾತ್ರಿ 12 ಗಂಟೆಗೆ ಹೋಗಿ ಕೇಕ್ ತೊಗೊಂಡೋಗಿ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತಾಯಿದ್ರಂತೆ. ನಿಮಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲರಿಗೂ. ಇವತ್ತು ನೋಡಿ, ಅದಾದಮೇಲೆ ಸಮ್ಟೈಮ್ಸ್ ಬೆಳಗ್ಗೆನೂ ಬರ್ತಾಯಿದ್ರು ಸುಮಲತಾ ಅಂಬರೀಷ್ ಅವ್ರ ಜೊತೆ. ಬರ್ತಾ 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 ಅವ್ರಿಗೆ ಮೀಡಿಯಾದವ್ರು ಅಂದರೆ ನಿಮಗೂ ಗೊತ್ತು, ಅದ್ರ ಬಗ್ಗೆ ಬೇಡ. ಅವ್ರಿಗಿದೆ ಖುಷಿ ಅನಿಸುತ್ತೆ ನೋಡಿ, ಯಾರೂ ಇರಬಾರ್ದು, ಅವರೊಬ್ಬರೇ ಆರಾಮಾಗಿ ಹೋಗಬೇಕು, ಸೆಲೆಬ್ರೇಟ್ ಮಾಡ್ಕೋಬೇಕು, ಬರಬೇಕು. ಎನಿವೆ, ಇವತ್ತು ಟ್ವೀಟ್ ಮಾಡಿದ್ರು ಸ್ಪೆಷಲಾಗಿ, ನಮ್ಮೆಲ್ಲರ ಪ್ರೀತಿಯ ಮಂಡ್ಯದ ಗಂಡು ಅಂಬಿ ಅಪ್ಪಾಜಿರವರಿಗೆ ಜನ್ಮದಿನಾಚರಣೆಯ ಶುಭಾಶಯಗಳು. ಇಂದಿಗೂ ಅವರ ಖಡಕ್ ಜೀವನ ಶೈಲಿ, ನೇರ ನುಡಿ ಹಾಗೂ ಕಾಪಾಡಿಕೊಂಡು ಬಂದ ಪ್ರೀತಿಯ ಆದರ್ಶಗಳು ಎಲ್ಲರಿಗೂ ಸ್ಫೂರ್ತಿಯಾಗಿರುತ್ತದೆ. ದೈಹಿಕವಾಗಿ ನಮ್ಮನ್ನು ಅಗಲಿದರೂ ಮಾನಸಿಕವಾಗಿ ನಮ್ಮನ್ನು ಕಾಯುತ್ತಾ ಆಶೀರ್ವದಿಸುತ್ತಾ ನಮ್ಮೊಂದಿಗೆ ಇದ್ದಾರೆ. One and only Ash, happy birthday rebel star, we all miss him ಅಂತ ಹೇಳಿ ದರ್ಶನ್ ಅವರು ವಿಶೇಷವಾಗಿ ಟ್ವೀಟ್ ಬೇರೆ ಮಾಡಿದ್ದಾರೆ. ಈ ವಿಡಿಯೋ ಕಳಿಸ್ಕೊಟ್ಟವ್ರಿಗೆ ಒಂದು ಸ್ಪೆಷಲ್ thanks ಹೇಳ್ತಾ, ಇದನ್ನು ನೋಡಿ ನಿಮಗೂ ಖುಷಿಯಾಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನಿಸ್ತು ಕಮೆಂಟ್ ಮಾಡಿ. ರೆಬಲ್ ಸ್ಟಾರ್ ಅಂಬರೀಷ್ ಅವ್ರಿಗೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ, thank you, love you, bye, take care.